Hi friends, Teach RK Kannada ಎಂಬ ಚಾನಲ್ಗೆ ಸ್ವಾಗತ ಹೇಳ್ತಾ, ನೀವು ಕೂಡ ದುಡ್ಡು ಮಾಡಬೇಕಾ? ಶೇರ್ ಮಾರ್ಕೆಟಲ್ಲಿ ದುಡ್ಡು ಮಾಡಬೇಕು ಅಂದರೆ ಡಿಮ್ಯಾಟ್ ಖಾತೆಯನ್ನು ಹೇಗೆ ಓಪನ್ ಮಾಡಬೇಕು ಅನ್ನೋ ಸಂಪೂರ್ಣ ಮಾಹಿತಿಯನ್ನು ಹಿಂದಿನ ವಿಡಿಯೋದಲ್ಲಿ ಕೊಟ್ಟಿದ್ದೇನೆ. ಹಾಗಾದರೆ ಈ ವಿಡಿಯೋದಲ್ಲಿ SIP ಅನ್ನು ಖಾತೆಯನ್ನು ಹೇಗೆ ಓಪನ್ ಮಾಡಬೇಕು? ನೀವು ತಿಂಗಳ ತಿಂಗಳ 500 ರೂಪಾಯಿ, 1000 ರೂಪಾಯಿ ನೀವು ಖಾತೆಗೆ ಜಮಾ ಮಾಡ್ತಾಯಿದ್ರೆ ನಿಮಗೆ 50 ವರ್ಷಕ್ಕೆ, 60 ವರ್ಷಕ್ಕೆ, 20 ವರ್ಷಕ್ಕೆ, 20 ವರ್ಷ ಆದ ನಂತರ ನಿಮ್ಮ ಖಾತೆಗೆ ನೇರವಾಗಿ 1 ಕೋಟಿ, 1.5 ಕೋಟಿ ರೂಪಾಯಿ ಹಣ ಹೇಗೆ ಗಳಿಸಬೇಕು, ಹೇಗೆ ಜಮಾ ಆಗುತ್ತೆ ಅನ್ನೋದನ್ನು ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ. ಇವತ್ತಿನ ಸಿಚುವೇಶನಲ್ಲಿ ಅಂದರೆ ನೀವು ತಿಂಗಳ ತಿಂಗಳ 500 ರೂಪಾಯಿ ನೀವು ಕಟ್ತಾ ಹೋದರೆ 20 ವರ್ಷ ಆದ ನಂತರ, 30 ವರ್ಷ ಆದ ನಂತರ, ನೀವು 50 ವರ್ಷದವರ ಆದ ನಂತರ ನಿಮ್ಮ ಖಾತೆಗೆ ನೇರವಾಗಿ ಕೋಟಿಗಟ್ಟಲೆ ಹಣ ಬರುತ್ತೆ. ಅದು ಹೇಗೆ, ಅದು ಯಾವುದ್ರ ಮುಖಾಂತರ ಅಂದರೆ ನೀವು SIP ಖಾತೆಯನ್ನು ಓಪನ್ ಮಾಡುವುದರ ಮುಖಾಂತರ. ಹಾಗಾದರೆ SIP ಖಾತೆಯನ್ನು ಓಪನ್ ಮಾಡುವುದು ಹೇಗೆ ಅನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ. ಬನ್ನಿ, ನೀವು SIP open ಖಾತೆಯನ್ನು ಓಪನ್ ಮಾಡಬೇಕು ಅಂದರೆ SIP ಅನ್ನೋ ಫುಲ್ ಫಾರ್ಮನ್ನು ನೀವು ತಿಳ್ಕೊಳ್ಬೇಕಾಗುತ್ತೆ. S ಅಂದರೆ ಸಿಸ್ಟಮೆಟಿಕ್, I ಅಂದರೆ ಇನ್ವೆಸ್ಟ್ಮೆಂಟ್, P ಅಂದರೆ ಫಂಡ್. ಸಿಸ್ಟಮೆಟಿಕ್ ಇನ್ವೆಸ್ಟ್ಮೆಂಟ್ ಫಂಡ್ ಅಂತ ಅರ್ಥ ಆಯ್ತಾ ನಿಮಗೆ? ವ್ಯವಸ್ಥಿತವಾಗಿ ಹೂಡಿಕೆ ಮಾಡುವಂತಹ ಒಂದು ವ್ಯವಸ್ಥಿತವಾದಂತಹ ಒಂದು ಖಾತೆ. ಈ ಖಾತೆಯಲ್ಲಿ ನೀವು ತಿಂಗಳಿಗೆ 500 ಕಟ್ಟಿದರೆ ಸಾಕು, ನಿಮಗೆ 60 ವರ್ಷ ಆದಮೇಲೆ ನಿಮಗೆ ನಿಮ್ಮ ಖಾತೆಗೆ ನೇರವಾಗಿ 1,19,00,000 ರೂಪಾಯಿ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಅದು SIP ಖಾತೆಯ ಮುಖಾಂತರ. ಹಾಗಾದರೆ ನೀವು ಕೂಡ ಈ ಹಣವನ್ನು ಗಳಿಸಬೇಕು ಅಂದರೆ ನೆಗ್ಲೆಕ್ಟ್ ಮಾಡದೆ ನೀವು ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. SIP ಖಾತೆಯನ್ನು ಹೇಗೆ ರಚಿಸಬೇಕು ಅನ್ನೋ ಸಂಪೂರ್ಣ ಮಾಹಿತಿಯನ್ನು ನಾನು ಇವಾಗ ಹೇಳಿಕೊಡ್ತಾ ಇದ್ದೇನೆ. ಬನ್ನಿ, SIP ಖಾತೆಯನ್ನು ಓಪನ್ ಮಾಡಬೇಕು ಅಂದರೆ ಮೊದಲ ಹಂತದಲ್ಲಿ ನೀವು ಅಗತ್ಯವಿರುವಂತಹ ದಾಖಲೆಗಳನ್ನು ನೀವು ಸಂಗ್ರಹ ಮಾಡಿಟ್ಕೊಳ್ಬೇಕು. SIP ಖಾತೆಯನ್ನು ಹೇಗೆ ಓಪನ್ ಮಾಡಬೇಕು ಅಂದರೆ ಅದಕ್ಕೆ ಬೇಕಾಗುವಂಥ ದಾಖಲೆಗಳನ್ನು ನಾನು ಹೇಳಿಕೊಡ್ತೇನೆ. ಯಾವ ಯಾವ ದಾಖಲೆಗಳು ಬೇಕು ಅನ್ನೋದನ್ನು ನೀವು ಸಂಪೂರ್ಣವಾಗಿ ಸಂಗ್ರಹ ಮಾಡಿ ಇಟ್ಕೊಳ್ಬೇಕಾಗತ್ತೆ. ನೋಡಿ, ಮೇಲೆ ತಿಳಿಸಿದಂತೆ ಹೂಡಿಕೆದಾರರಿಗೆ ಪ್ಯಾನ್ ಕಾರ್ಡ್ ಮೇನ್ ಇಂಪಾರ್ಟೆಂಟಾಗಿ ನೀವು SIP ಖಾತೆಯನ್ನು ಓಪನ್ ಮಾಡಬೇಕು ಅಂದರೆ ನಿಮ್ಮಲ್ಲಿ ಇರಬೇಕಾದಂತಹ ದಾಖಲಾತಿ ಯಾವುದು ಅಂದರೆ ಪ್ಯಾನ್ ಕಾರ್ಡ್ ಇರಬೇಕಾಗುತ್ತೆ. ಡ್ರೈವಿಂಗ್ ಪ್ಯಾನ್ ಕಾರ್ಡ್ ಇಲ್ಲಾಂದರೆ ಡ್ರೈವಿಂಗ್ ಲೈಸೆನ್ಸ್ ಇರಬೇಕು. ಮತ್ತು ಬ್ಯಾಂಕ್ ಸ್ಟೇಟ್ಮೆಂಟ್, ಯುಟಿಲಿಟಿ ಬಿಲ್ ರೂಪದಲ್ಲಿ ವಿಳಾಸ ಪುರಾವೆ, ಪಾಸ್ಪೋರ್ಟ್ ಗಾತ್ರದ ಛಾಯಾಚಿತ್ರ, JPG ಅಥವಾ PNG ಚಿತ್ರ ಮತ್ತು ಬ್ಯಾಂಕ್ ವಿವರಗಳಿಗಾಗಿ ನೀವು ಇದನ್ನು ಪರಿಶೀಲಿಸಬೇಕಾಗುತ್ತೆ. ನೆನ್ಪಿಟ್ಕೊಳ್ರಿ, ಈ ಎಲ್ಲ ದಾಖಲಾತಿಗಳು ಇರಬೇಕು. PAN card, driving licence, Aadhaar card, bank state ಎಲ್ಲವೂ ಕೂಡ ನಿಮ್ಮಲ್ಲಿ ಇರಬೇಕಾಗುತ್ತೆ.
ಈ ಎಲ್ಲ ದಾಖಲಾತಿಗಳು ಇದ್ದಲ್ಲಿ ಆಗ ಎರಡನೇ ಸ್ಟೆಪ್ ಏನು ಮಾಡಬೇಕು ಅಂದರೆ, KYC complaint ಆಗಿರ್ಬೇಕು ನೀವು. ಅಂದರೆ ದಾಖಲೆಗಳು ಸಿದ್ಧವಾದ ನಂತರ ಏನು ಮಾಡಬೇಕು ಅಂದರೆ, ಎರಡನೇ ಹಂತದಲ್ಲಿ ಹೂಡಿಕೆದಾರರು ಈ KYC ಸೌಲಭ್ಯವನ್ನು ನೀವು ಒದಗಿಸುವಂತಹ ಯಾವುದೇ AMC website ಅಥವಾ RTA website ಮೂಲಕ KYCಯನ್ನು ಏನು ಮಾಡ್ಬೋದು ನೀವು ಆನ್ಲೈನಲ್ಲಿ ಮಾಡಿದ KYCಯನ್ನು ನೀವು eKYCಯನ್ನು ಉಲ್ಲೇಖಿಸಲಾಗ್ತದೆ. ನಿಮ್ಮ ಈ KYC ಮಾಡಲಿಕ್ಕೆ ನೀವು ಹೂಡಿಕೆದಾರರ ಹೆಸರು, ಜನ್ಮ ದಿನಾಂಕ, ಮೊಬೈಲ್ ಸಂಖ್ಯೆ, ವಿಳಾಸದಂಥ ಮೂಲಭೂತ ಮಾಹಿತಿಯನ್ನು ಕೊಟ್ಟಲ್ಲಿ ನಿಮ್ಮ KYC ಖಾತೆ ಏನಾಗುತ್ತೆ, ಸಂಪೂರ್ಣವಾಗುತ್ತೆ. ನೆನ್ಪಿಟ್ಕೊಡ್ರಿ. ಹಂತ 3 ಏನಪ್ಪ, ಎರಡು ಹಂತ ಮುಗೀತು. ಮೂರನೇ ಹಂತದಲ್ಲಿ AMC ವೆಬ್ಸೈಟ್ನೊಂದಿಗೆ ನೀವು ನಿಮ್ಮ ಒಂದು ದಾಖಲಾತಿಗಳನ್ನು ನೋಂದಾಯಿಸಬೇಕು. ಅದರಲ್ಲಿ ಹೋಗಿ ಸೈನ್ ಅಪ್ ಮಾಡ್ಕೊಳ್ಬೇಕು. ನೀವು ಮೊದಲು ಹಂತ 1, ಹಂತ 2ದಲ್ಲಿ ಎಲ್ಲ ರೀತಿಯ ದಾಖಲಾತಿಗಳನ್ನು ಕೊಟ್ಟು ನಿಮ್ಮ ಖಾತೆಯನ್ನು ಓಪನ್ ಮಾಡಿರ್ತೀರ. ಇಲ್ಲಿ ಹಂತ 3ರಲ್ಲಿ ಬಂದು AMC ವೆಬ್ಸೈಟ್ನೊಂದಿಗೆ ನೀವೇನು ಮಾಡ್ಕೊಳ್ಬೇಕು, ನೋಂದಾಯಿಸ್ಕೊಳ್ಬೇಕು, ಆ ಸೈನ್ ಅಪ್ ಮಾಡ್ಕೊಳ್ಬೇಕಾಗತ್ತೆ. ಅಲ್ಲಿ ಹೂಡಿಕೆದಾರರು ಎರಡು ಹಂತಗಳನ್ನು ನೀವು ಪೂರ್ಣಗೊಳಿಸಿದ ನಂತರ ಮಾತ್ರ ಮೂರನೇ ಹಂತ ನಿಮಗೆ ಸಹಾಯ, ನಿಮಗೆ ಮೂರನೇ ಹಂತ ಓಪನ್ ಆಗ್ತದೆ. ಆನ್ಲೈನಲ್ಲಿ ಏನು ಮಾಡಬೇಕು, ಮ್ಯೂಚುವಲ್ ಫಂಡ್ SIPಯನ್ನು ನೀವು ಪ್ರಾರಂಭಿಸಲಿಕ್ಕೆ ಕೆಳಗೆ ತಿಳಿಸಲಾದಂತಹ ಕೆಲವೊಂದು ಹಂತಗಳನ್ನು ನೀವು ಫಾಲೋ ಮಾಡಲೇಬೇಕಾಗುತ್ತೆ. ಯಾವ ಯಾವ ಹಂತಗಳನ್ನು ಕೂಡ ನಾನು ಹೇಳ್ತಾ ಹೋಗ್ತೇನೆ ಇವಾಗ. ಹಂತ 4ರಲ್ಲಿ ನೋಡಿ, ಹಂತ 3ದಲ್ಲಿ ಏನು ಮಾಡಬೇಕು, ಟ್ಯಾಬನ್ನು ಕ್ಲಿಕ್ ಮಾಡಿದ ನಂತರ ನೀವು ಪ್ಯಾನ್ ಸಂಖ್ಯೆ, ವೈಯಕ್ತಿಕ ವಿವರಗಳನ್ನು ಮತ್ತು ಕೆಲವು FATC ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗುತ್ತೆ. ಆಮೇಲೆ ಇದನ್ನು ಪೋಸ್ಟ್ ಮಾಡಿ ಆನ್ಲೈನಲ್ಲಿ ವಹಿವಾಟು ನಡೆಸಲಿಕ್ಕೆ ನೀವು ಯೂಸರ್ ID ಮತ್ತು ಪಾಸ್ವರ್ಡನ್ನು ನೀವೇ ರಚಿಸಲಿಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ. ನೀವೇ ಪಾಸ್ವರ್ಡ್ ಮತ್ತು ಯೂಸರ್ ID ರಚಿಸ್ಕೊಳ್ಬೇಕಾಗತ್ತೆ. ಈ ರಚಿಸಿದ ನಂತರ ಹಂತ 4ರಲ್ಲಿ ಹೂಡಿಕೆ ಮೊತ್ತ ಮತ್ತು ಯೋಜನೆ ಮತ್ತು ಆಯ್ಕೆಯನ್ನು ನೀವು ನಿರ್ಧಾರ ಮಾಡ್ಕೊಳ್ಬೇಕಾಗತ್ತೆ. ಹೇಗೆ, ಇದು ಮತ್ತೊಮ್ಮೆ ಒಂದು ಪ್ರಮುಖ ಹಂತವಾಗಿದೆ. ಅಲ್ಲಿ ಹೂಡಿಕೆದಾರರು SIP ಮೊತ್ತವನ್ನು ನೀವು ನಿರ್ದಿಷ್ಟಪಡಿಸ್ಕೊಂಡ್ಮೇಲೆ ಏನು ಮಾಡಬೇಕು, ಯೋಜನೆ ಹೆಸರನ್ನು ನೀವು ಆರಿಸ್ಕೊಳ್ಬೇಕಾಗುತ್ತೆ. ಆರಿಸ್ಕೊಂಡ ನಂತರ ಹೂಡಿಕೆದಾರರು ಯೋಜನೆ ಮತ್ತು ಆಯ್ಕೆ ನಿರ್ಧರಿಸಿದ ಮೇಲೆ ಸಾಮಾನ್ಯವಾಗಿ ಹೂಡಿಕೆದಾರರು ನಿಯಮಿತ ಯೋಜನೆಗಳು ಅಥವಾ ಯೋಜನೆಗಳೊಂದಿಗೆ ನೀವು ಹೋಗ್ಬೋದು. ELSS ಅನ್ನೋ ಒಂದು ಯೋಜನೆಯಲ್ಲಿ ನೀವು ಹೂಡಿಕೆ ಮಾಡಿದರೆ ಹೂಡಿಕೆದಾರರು ಡಿವಿಡೆಂಡ್ ಮರು ಹೂಡಿಕೆ ಆಯ್ಕೆಯನ್ನು ನೀವೇನು ಮಾಡೋದು, ಆರಿಸಿಕೊಳ್ಳಿಕ್ಕೆ ಸಾಧ್ಯವಿಲ್ಲ ಎಂಬುದನ್ನು ದಯವಿಟ್ಟು ನೀವು ಗಮನಿಸ್ಕೊಳ್ಬೇಕಾಗುತ್ತೆ, ನೆನ್ಪಿಟ್ಕೊಳ್ಳಿ. ಇಲ್ಲಿ ಹೆಚ್ಚಿನ ಒಂದು AMCಗಳು ಆನ್ಲೈನ್ SIP ಕ್ಯಾಲ್ಕುಲೇಟರನ್ನು ಒದಗಿಸ್ತವೆ, ನೆನ್ಪಿಟ್ಕೊಳ್ರಿ. AMCಗಳು ಈ SIP ಕ್ಯಾಲ್ಕುಲೇಟರನ್ನು ನೀವು ಒದಗಿಸಲಿಕ್ಕೆ ಸಹಾಯ ಮಾಡ್ತದೆ. ಹಂತ 5ಅಲ್ಲಿ ಪಾವತಿ ಮೋಡ್ ಮತ್ತು ದಿನಾಂಕವನ್ನು ನಿರ್ಧಾರ ಮಾಡುತ್ತೆ. ಆ ನಿರ್ಧಾರ ಮಾಡಿದಂತಹ ದಿನಾಂಕದೊಂದಿಗೆ ನೀವೇನು ಮಾಡ್ಬೋದು, ಹೂಡಿಕೆದಾರರು ಇರ್ತೀರಲ್ವಾ, ನೀವೆಲ್ಲರೂ ಕೂಡ ದೈನಂದಿನವಾದಂತಹ, ಸಾಪ್ತಾಹಿಕ, ಮಾಸಿಕ ಅಥವಾ ತ್ರೈಮಾಸಿಕ SIP ಹೂಡಿಕೆಯನ್ನು ನೀವು ಮಾಡಬೇಕೇ ಎಂದು ನಿರ್ಧರಿಸಿದ ನಂತರ ಏನು ಮಾಡಬೇಕು? ಆ ದಿನಾಂಕದಂದೇ, ಆಯ್ಕೆ ಮಾಡಿಕೊಳ್ಳುವಂತಹ ಒಂದು ದಿನಾಂಕದಂದೇ SIP ಖಾತೆಗೆ ಪಾವತಿಗಳನ್ನು ನೀವು ಮಾಡಬೇಕಾಗುತ್ತೆ. ಅದೇ ದಿನಾಂಕದಂದೇ ನೀವು SIP ಖಾತೆಗಳನ್ನು ನೀವು ಹೂಡಿಕೆ ಮಾಡಿಕೊಳ್ಬೇಕಾಗುತ್ತೆ. ಓಕೆನಾ? ನೆಫ್ಟ್, RTGS ಪಾವತಿಯ ಮೂಲಕ ನೀವು ಹೂಡಿಕೆದಾರರ ಖಾತೆಯಿಂದ ಮೊತ್ತವನ್ನು ನೀವು ಏನು ಮಾಡ್ಬೋದು? ಸ್ವಯಂ ಡೆಬಿಟ್ ಮಾಡ್ಬೋದು. ಅದರಿಂದ ಕೆಲವು ಆಯ್ಕೆಗಳಿದ್ದಾವೆ, ಹೌದಾ? ಹಾಗೆ ಹಂತ 6 ಅಲ್ಲಿ ವ್ಯವಹಾರವನ್ನು ನೀವು ಸಲ್ಲಿಸಬೇಕಾಗುತ್ತೆ. ಈ ಹೂಡಿಕೆದಾರರು ಆನ್ಲೈನಲ್ಲಿ ಎಲ್ಲ ವಿವರಗಳನ್ನು ಭರ್ತಿ ಮಾಡಿದ ನಂತರ ಈ AMCಗೆ ಸಲ್ಲಿಸಲಾಗ್ತದೆ. AMC ಏನು ಮಾಡ್ತದೆ? AMC email ಮತ್ತು SMS ಮೂಲಕ ಸ್ವೀಕೃತಿಯನ್ನು ಕಳಿಸಲಾಗ್ತದೆ. ಇದರಿಂದ ಸಲ್ಲಿಸಿದರೆ ಅದೇ ದಿನ ಘಟಕಗಳನ್ನು ಹಂಚಲಾಗ್ತದೆ. SOA ಅನ್ನು ಹೂಡಿಕೆದಾರರಿಗೆ ಇಮೇಲ್ ಮುಖಾಂತರ ನಿಮಗೆ ಮೆಸೇಜನ್ನು ಸೆಂಡ್ ಮಾಡ್ತದೆ, ನೆನ್ಪಿಟ್ಕೊಳ್ರಿ. ಸಾಮಾನ್ಯವಾಗಿ ಈ SIP ದಿನಾಂಕ ಮೊದಲ ಹೂಡಿಕೆ ದಿನಾಂಕದಿಂದ 15ರಿಂದ 21 ದಿನಗಳ ನಂತರ ಹೂಡಿಕೆದಾರರ ಒಂದು ಆಯ್ಕೆಯ ದಿನಾಂಕವಾಗಿರಬಹುದು, ನೆನ್ಪಿಟ್ಕೊಳ್ರಿ. AMCಗಳು ಮುಂದಿನ SIP ಕಂತು ಅಂತಿಮ ದಿನಾಂಕದ ಮೊದಲು SMS ಮತ್ತು ಇಮೇಲ್ ಮೂಲಕ ಹೂಡಿಕೆದಾರರಿಗೆ ಒಂದು ಮೆಸೇಜನ್ನು ಕಳಿಸುತ್ತೆ. ಈ ದಿನಾಂಕದಂದು ನೀವು SIP ಖಾತೆಗೆ ಹಣವನ್ನು ಸಂಗ್ರಹಿಸಿಕೊಳ್ಬೇಕು, ನೀವು ಇನ್ವೆಸ್ಟ್ಮೆಂಟ್ ಮಾಡಿಕೊಳ್ಬೇಕು ಅನ್ನೋ SMS ಮುಖಾಂತರ ಬರುತ್ತೆ. ನೀವೇನಾದರೂ 500 ರೂಪಾಯಿ ತುಂಬಿದರೂ ಕೂಡ 60 ವರ್ಷ ಆದ ನಂತರ 1 ಕೋಟಿವರೆಗೂ ಸಿಗುತ್ತೆ. 1000 ರೂಪಾಯಿ ನೀವು 10,000 ತುಂಬೋದು, 1000 ರೂಪಾಯಿನೂ ತುಂಬೋದು, 5,000ನೂ ತುಂಬೋದು. ಪ್ರತಿ ತಿಂಗಳು ಕೂಡ ಇನ್ವೆಸ್ಟ್ಮೆಂಟ್ ಮಾಡ್ಕೊಳ್ಬೇಕಾಗುತ್ತೆ. SIP ಅಂದರೆ ನಿಮಗೆ 60 ವರ್ಷ ಆದಮೇಲೆ ಮುಂದಿನ ನಿಮ್ಮ ಭವಿಷ್ಯ, ನಿಮ್ಮ ಮಕ್ಕಳಿಗೆ ತುಂಬ ಅವಶ್ಯಕವಾದಂತಹ ಫಂಡ್ ನಿಮ್ಮ ಖಾತೆಗೆ ಬಂದುಬೀಳುತ್ತೆ. ಹಾಗಾಗಿ SIP ಖಾತೆ ಈಗಲೇ ಓಪನ್ ಮಾಡಿ, ತಿಂಗಳ ತಿಂಗಳ ಇನ್ವೆಸ್ಟ್ಮೆಂಟ್ ಮಾಡಿ, ನಿಮಗೆ ತುಂಬ ಯೂಸ್ ಆಗುತ್ತೆ. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಹಾಗೆ. Okay, thank you friends, thank you.